Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಧರ್ಮೋಪದೇಶಕಾಂಡ ಮೂವತ್ತೊಂದನೇ ಅಧ್ಯಾಯ ಎಂಟನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೆಹೋವನು ತಾನೇ ನಿನ್ನ ಮುಂದುಗಡೆ ಹೋಗುವನು, ಆತನೇ ನಿನ್ನ ಸಂಗಡ ಇರುವನು, ನಿನ್ನ ಅಪಜಯಕ್ಕೆ ಗುರಿಪಡಿಸುವುದೇ ಇಲ್ಲ, ಕೈ ಬಿಡುವುದಿಲ್ಲ, ಅಂಜಬೇಡ, ಧೈರ್ಯದಿಂದಿರು ಎಂದು ಕರ್ತನಿಲ್ಲಿ ಹೇಳುವವರಾಗಿದ್ದಾರೆ. ಅಂದರೆ ಪ್ರೀತಿಯುಳ್ಳ ದೈವಜನರೇ, ನಮ್ಮ ಮುಂದೆ ಹೋಗುವವರು ಯಾರು? ನಮ್ಮ ದೇವರಾಗಿದ್ದಾರೆ. ಇವತ್ತು ನಾವು ಹೋಗುವಂಥ ಮಾರ್ಗಗಳಲ್ಲಿ ಕರ್ತನು ನಮ್ಮ ಮುಂದೆ ಹೋಗಿ ನಮಗೆ ಇರುವಂಥ ಎಲ್ಲ ತಡೆಗಳನ್ನು ಕರ್ತನು ಏನ್ ಮಾಡುವವರಾಗಿದ್ದಾರೆ? ತೆಗೆದುಹಾಕುವವರಾಗಿದ್ದಾರೆ. ಇವತ್ತು ನಾವು ಹೋಗುವಂಥ ಮಾರ್ಗಗಳಲ್ಲಿ ಅನೇಕ ತಡೆಗಳು ಇವತ್ತು ನಮ್ಮ ಮುಂದೆ ಬರುತ್ತೆ. ಆದರೆ ಕರ್ತನು ಏನ್ ಮಾಡುವವರಾಗಿದ್ದಾರೆ? ಆತನು ನಮ್ಮ ಮುಂದೆ ಹೋಗಿ ಎಲ್ಲಾ ತಡೆಗಳನ್ನ ನೀಗಿಸಿ ಎಲ್ಲ ಅಪಜಯಗಳನ್ನ ತೆಗೆದಾಕಿ ದೇವರು ನಮ್ಮನ್ನ ಬಲಪಡಿಸುವವರಾಗಿದ್ದಾರೆ. ಇವತ್ತು ದೇವರು ಹೇಳ್ತಾ ಇದ್ದಾರೆ, ನಾನು ನಿನ್ನ ಮುಂದೆ ಹೋಗ್ತೇನೆ, ನಿನ್ನ ಕೆಲಸ ಕಾರ್ಯಗಳಲ್ಲಿ ನಾನು ನಿನ್ನ ಮುಂದೆ ಹೋಗ್ತೇನೆ, ಸೇವೆ ಮಾರ್ಗಗಳಲ್ಲಿ ನಾನು ನಿನ್ನ ಮುಂದೆ ಹೋಗ್ತೇನೆ ಎಂದು ದೇವರು ನಮ್ಮನ್ನು ನೋಡಿ ಇಲ್ಲಿ ಹೇಳುವವರಾಗಿದ್ದಾರೆ. ನಾವು ಇವತ್ತು ಭಯಪಡುವಂತ ಅವಶ್ಯಕತೆ ಇಲ್ಲ. ನನ್ನ ಮುಂದ್ಗಡೆ ಯಾರು ಹೋಗ್ತಾರೆ, ನನಗಿರುವಂತ ಎಲ್ಲಾ ಕಾರ್ಯಗಳನ್ನ ಸರಿಪಡಿಸಿ ನಡೆಸುವವರು ಯಾರು ಎಂದು ನಾವು ಇವತ್ತು ಯೋಚಿಸುವಂಥದ್ದು ಬೇಡ. ಕರ್ತನು ಇವತ್ತು ನಮ್ಮ ಮುಂದೆ ಹೋಗಿ ನಮ್ಮನ್ನು ಏನ್ ಮಾಡುವವರಾಗಿದ್ದಾರೆ? ಜಯಗೊಳಿಸುವವರಾಗಿದ್ದಾರೆ. ಎಲ್ಲ ವಿಧವಾದ ಅಪಜಯಗಳನ್ನ ಕರ್ತನು ತೆಗೆದಾಕಿ, ಎಲ್ಲ ವಿಧವಾದ ಸೋಲಿನ ಕಾರ್ಯಗಳನ್ನು ತೆಗೆದಾಕಿ ಕರ್ತನು ಇವತ್ತು ನಮಗೆ ಒಂದು ಜಯವನ್ನು ಅನುಗ್ರಹಿಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ಸಮಯಕ್ಕಾಗಿ ನಾನು ನಿಮಗೆ ಸ್ತೋತ್ರ ಮಾಡ್ತೇನೆ ದೇವರೇ. ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವಂತ ಜನಗಳನ್ನು ನೀನು ಮುಟ್ಟು ಸ್ವಾಮಿ, ನೀನು ಅವರನ್ನು ಆಶೀರ್ವಾದಿಸು, ನೀನು ಅವರ ಮುಂದ್ಗಡೆ ಹೋಗಿ ದಿನ್ನೆಗಳನ್ನ ಸಮ ಮಾಡಿ ಎಲ್ಲ ಸೋಲುಗಳನ್ನು ತೆಗೆದಾಕಿ ಜಯವನ್ನು ಅನುಗ್ರಹಿಸು ದೇವ. ನಿಮ್ಮ ನಾಮಕ್ಕೆ ಸ್ತೋತ್ರ ಉಂಟಾಗಲಿ ಕರ್ತನೆ, ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.